Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಇವತ್ತು ಪೂಜೆ ಲಾಗನ್ನು ಮಾಡ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ಹೌದು, ಇವತ್ತು ನಾನು ಪೂಜೆಯ ಒಂದು ಲಾಗನ್ನು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಗೋಡೆಯಲ್ಲೇ ಅಲ್ವಾ ದೇವ್ರ ಪೂಜೆಯನ್ನು ಮಾಡೋದು ಮತ್ತು ಫೋಟೋವನ್ನು ಹಾಕೋದು. ಸೊ ಹಾಗೆ ನಮ್ಮದು ಕೂಡ ಹಳೆ ಮನೆ ಆಗಿರೋದ್ರಿಂದ ಫೋಟೋನು ಕೂಡ ಗೋಡೆಗೆ ಹಾಕಿದ್ದೀವಿ ಮತ್ತು ಪೂಜೆನೂ ಕೂಡ ನಾವು ಗೋಡೆಯಲ್ಲೇ ಮಾಡೋದು. ಸೊ ಹಾಗಾಗಿ ಇವತ್ತಿನ ದೇವ್ರ ಪಾತ್ರೆಗಳು ನೋಡ್ಬೋದು ನೀವು, ಎಷ್ಟು ಪಳಪಳ ಅಂತ ಹೊಳಿತಿದೆ ಅಂತ ಹೇಳಿ. ಸೊ ನೀವು ಇವಾಗ ತೊಳೆದು ಶುಭ್ರ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟೊಂದು ಹೊಳಿತಿದೆ ಅಂತ ಅನ್ಕೊಬೋದು. ನಿಜವಾಗ್ಲೂ ಕೂಡ ಇಲ್ಲ. ಈ ಪೂಜಾ ಸಾಮಗ್ರಿಗಳನ್ನು ನಾನು ತೊಳೆದು ಆಲ್ಮೋಸ್ಟ್ ಆಲೇ 15 ಡೇಸ್ ಆಗಿದೆ. ಆದರೂ ಕೂಡ ನಮ್ಮನೆಯಲ್ಲಿರುವಂತಹ ದೇವರ ಪಾತ್ರೆಗಳು ತುಂಬ ಅಂದರೆ ತುಂಬ ಹೊಳಿತಿದೆ. ಏನಕ್ಕೆ ಈ ರೀತಿ ಪಾತ್ರೆಗಳು ಹೊಳಿತಿದೆ ಅಂತ ಒಂದು ಸಿಂಪಲ್ ಆಗಿರೋ ಟಿಪ್ಸನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಯಾವ ರೀತಿ ದೇವ್ರ ಪಾತ್ರೆಗಳನ್ನು ಆದಷ್ಟು ಬೇಗ, ಅಂದರೆ ದೇವ್ರ ಪೂಜೆ ಮಾಡಿ, ಅಂದರೆ ದೀಪದಲ್ಲಿ ಹಾಕಿರುವಂಥ ಎಣ್ಣೆ ಕೆಳಗಡೆ ಇಳಿದು ಇಳಿದು ಪಾಚಿ ಥರ ಗ್ರೀನ್ ಕಲರ್ ಬಂದುಬಿಟ್ಟಿರುತ್ತೆ. ಸೊ ತೊಳಿಬೇಕು ಅಂತಂದ್ರೇ ಅಳು ಬರುತ್ತೆ, ಯಾಕೆಂದರೆ ಮನೆಯೆಲ್ಲ ಕೆಲಸ ಮುಗಿಸಿ ಬೇಗ ಪೂಜೆ ಮಾಡೋಣ ಅನ್ನೋ ಅಷ್ಟರೊಳಗಡೆ ಈ ರೀತಿ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಸೊ ನಾನು ಇದೊಂದು ಸಿಂಪಲ್ ಟಿಪ್ಸ್ ಹೇಳ್ತೀನಿ. ಸುಮಾರು 5ರಿಂದ 10 ನಿಮಿಷ ಆಗುತ್ತೆ. ಅಷ್ಟು ಫಾಸ್ಟಾಗಂತೂ ದೇವ್ರ ಪೂಜೆ ಮಾಡುವಂತಹ ಪಾತ್ರೆಗಳನ್ನು ತೊಳಿಬೋದು. ಸೊ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತು ನನ್ನ ಫ್ರೆಂಡು ನನಗೋಸ್ಕರ ಅಂತಲೇ ಮಂತ್ರಾಲಯಕ್ಕೆ ಹೋದಾಗ ನಾನು ಕೇಳಿಲ್ಲ, ಬಟ್ ಆದರೂ ಕೂಡ ಅವಳು ನನಗೋಸ್ಕರ ಅಂತ ಹೇಳಿಬಿಟ್ಟು ದೇವ್ರ ಗುರು RaghavendraSwamy ಅವ್ರದ್ದು ಫೋಟೋವನ್ನು ಒಂದು ನನಗೆ ಗಿಫ್ಟಾಗಿ ಕೊಡ್ತಾಳೆ. ಆ ಗಿಫ್ಟ್ ಮತ್ತು ಪ್ರಸಾದ ಎಲ್ಲನೂ ಕೂಡ ಕೊಡ್ತಾಳೆ. ಸೊ ಅದನ್ನು ನನ್ನ ತಮ್ಮ ರಿಸೀವ್ ಮಾಡ್ಕೊ ಬಂದಿರ್ತಾನೆ. ಸೊ ಏಕೆಂದರೆ ಅವಳಿರೋದು ಮೈಸೂರಲ್ಲಿ, ನಾನಿರೋದು ಒಂದು ಹಳ್ಳಿನಲ್ಲಿ. ಸೊ ಹಾಗಾಗಿ ಸಿಟಿ ಕಡೆ ಹೋದಾಗ ನನ್ನ ತಮ್ಮನೇ ರಿಸೀವ್ ಮಾಡ್ಕೊಬಂದು ಅವ್ರ ಮನೇಲಿ ಇಟ್ಕೊಂಡಿರ್ತಾನೆ. ಸೊ ನಾನು ಹೋಗಿ ಅದನ್ನು ತೊಗೊಂಬರ್ತೀನಿ. ಸೊ ತೊಗೊಬಂದಿದ್ದ ದಿನವೂ ಕೂಡ ಅವತ್ತು ಬುಧವಾರ ತೊಗೊಬಂದಿರ್ತೀನಿ, ಗುರುವಾರ. ಸೊ ರಾಘವೇಂದ್ರ ಅವರ ವಾರ ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬ ಖುಷಿ. ಏನಕ್ಕೆ ಅವತ್ತು ಅಷ್ಟು ಖುಷಿಯಾಗಿದ್ದೆನೋ ಅಂತ ಅದು ನಿಜವಾಗ್ಲೂ ಕೂಡ ನನಗಂತೂ ಗೊತ್ತಿಲ್ಲ. ಸೊ ತುಂಬ ಅಂದರೆ ತುಂಬ ಖುಷಿಯಾಗಿ ಅವತ್ತು ಪೂಜೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಮನೆಯೆಲ್ಲನೂ ಒರೆಸಿ ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ ಇವಾಗ ಪೂಜೆ ಮಾಡೋಣ ಅಂತ ಹೊರಟಿರ್ತೀನಿ. ಏನಕ್ಕೆ ಅಷ್ಟೊಂದು ಖುಷಿ ಅಂತ ಗೊತ್ತಿಲ್ಲ. ಅದು ಮುಂದೆ ಬರುವಂತಹ ಒಂದು ಅಳುವಿಗೆ ಇಂದಿನ ನಗುವೆ ಕಾರಣನಾ ಅಂತಲೂ ಗೊತ್ತಿಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಗಿರುತ್ತೆ. ಸೊ ನಿಮಗೆ ತೋರಿಸೋಣ ಅಂತಲೇ ಹೇಳಿಬಿಟ್ಟು ನನ್ನ ಫ್ರೆಂಡ್ ನನಗೆ ನೀಟಾಗಿ ಅಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ಲು. ಆ ಪ್ಯಾಕೆಲ್ಲ ನೀಟಾಗಿ ತೆಗೆದು ನೋಡಿದ್ರೆ ಗುರು RaghavendraSwamy ಫೋಟೋನ ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿಯಾಗೋಯಿತು.
ಪೂಜೆ ಮಾಡೋದಕ್ಕೆ ಎಲ್ಲ ರೀತಿಯೂ ಕೂಡ ರೆಡಿ ಮಾಡಿಕೊಂಡು ಪೂಜೆಯನ್ನು ಕೂಡ ಮಾಡಿದೆ. ಅವತ್ತು ಎಷ್ಟು ಖುಷಿಯಾಗಿತ್ತು ಅಂತ ಹೇಳಿದ್ರೆ, ಯಪ್ಪ ನಾವು ಕೇಳ್ದೇ ಕೂಡ RaghavendraSwamy ನಮ್ಮ ಮನೆಗೆ ಬಂದರವರೇ, ಇನ್ಮೇಲೆ ಎಲ್ಲದೂ ಕೂಡ ಒಳ್ಳೆಯದೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಕೂಡ ಅದೊಂಥರ ಸುಳ್ಳು ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ಆ ಖುಷಿ ಸುಮಾರು ಒಂದು ದಿನಾನೂ ಕೂಡ ಇರಲಿಲ್ಲ ನನಗೆ ಆ ಖುಷಿ. ಯಾಕೆಂದರೆ ಸುಮಾರು 11 ಗಂಟೆಗೆ ನನಗೊಂದು ಫೋನ್ ಕಾಲ್ ಬರುತ್ತೆ ನನ್ನ ತಮ್ಮನಿಂದ, ಅಂಜು ಹಸುಗೆ ಹುಷಾರಿಲ್ಲ ಅಂತ ಕೇಳ್ಬಿಟ್ಟು. ನೀವು ಅನ್ಕೋಬೋದು, ಯಪ್ಪ ಏನು ಹಸುಗೆ ಹುಷಾರಿಲ್ವಾ ಅಂತ ಹೇಳಿ. ಬಟ್ ನಿಜವಾಗ್ಲೂ ಕೂಡ ಹಳ್ಳಿಯಲ್ಲಿರುವಂತಹ ನಮ್ಮಂಥವರಿಗೆ ಹಸು ಅಂತ ಅಂದ್ರೇ ಒಂದು ಲಕ್ಷ್ಮೀ ಸ್ವರೂಪ ಅಂತಲೇ ತಿಳ್ಕೊಂಡಿರ್ತೀವಿ. ಏಕೆ ಅಂತ ಹೇಳಿದ್ರೆ ಮನುಷ್ಯರುಗಳು ಕೂಡ ಮೋಸ ಮಾಡ್ಬೋದು, ಆದರೆ ಪ್ರಾಣಿಗಳು ಮೋಸ ಮಾಡಲ್ಲ. ಇಲ್ಲಿ ಇರುವಂತಹ ಆಲ್ಮೋಸ್ಟ್ 90% ಜನಗಳು ಹಸುನೇ ನಂಬ್ಕೊಂಡಿರ್ತಾರೆ, ಗೋಮಾತೆಯನ್ನೇ ನಂಬ್ಕೊಂಡಿರ್ತಾರೆ. ಇನ್ನು ಉಳಿಕೆ ಅದು 10% ಜನ ಬೇರೆ ಒಂದು ಕೆಲಸವನ್ನು ಹಿಡ್ದಿರ್ತಾರೆ. ಹಾಗೆಯೇ ಅದರಲ್ಲೂ ಕೂಡ 90%ಅಲ್ಲಿ ನನ್ನ ತಮ್ಮನೂ ಕೂಡ ಒಬ್ಬ. ಹಸುವನ್ನು ನಂಬಿ ಬದುಕಬೇಕು, ಬದುಕನ್ನು ಕಟ್ಟಬೇಕು ಅಂತ ಹೇಳಿ ಸುಮಾರು ದುಡ್ಡು ಸಾಲವನ್ನು ಮಾಡಿ ಹಸುವನ್ನು ಖರೀದಿ ಮಾಡಿರ್ತಾನೆ. ಆದರೆ ನಮ್ಮ ಪುಣ್ಯಕ್ಕೋ ಅಥವಾ ನಮ್ಮ ಪಾಪದ ಫಲವನೋ ಏನೋ ಅಂತಲೇ ಗೊತ್ತಿಲ್ಲ, ಅಷ್ಟು ಇಷ್ಟಪಟ್ಟು ಅಷ್ಟು ಕೇರ್ ಮಾಡಿದಂಥ ಹಸು ತುಂಬ ಚೆನ್ನಾಗಿ ಕರುನೂ ಕೂಡ ಹಾಕುತ್ತೆ, ಸೆತೆನೂ ಕೂಡ ಬೀಳುತ್ತೆ. ಇನ್ನು ಮತ್ತೆ ತಿಂಡಿಗೋಸ್ಕರನೂ ಕೂಡ ಆ ಕಡೆ ಈ ಕಡೆ ಎಲ್ಲ ನೋಡುತ್ತೆ, ಎದ್ದೇಳುತ್ತೆ, ಮಲಿಕೊಳ್ಳುತ್ತೆ, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆವಾಗೊಬ್ಬ ರೈತನಿಗೆ ಏನನ್ಸುತ್ತೆ, ಅಪ್ಪ ನನ್ನ ಹಸು ನೀಟಾಗಿ ಕರು ಹಾಕ್ತು, ತುಂಬ ಚೆನ್ನಾಗಿದೆ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೋ. ಬಟ್ ನಾವೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಎನ್ನುವ ಹಾಗೆ ನಾವು ತುಂಬ ಅಂದರೆ ತುಂಬ ಖುಷಿಯಾಗಿರೋದು ಆ ದೇವರು ಕೂಡ ಸಹಿಸೋಕ್ಕಾಗಲಿಲ್ಲ ಅಂತ ಅನಿಸುತ್ತೆ. ಹಸುಗೆ ಹುಷಾರಿಲ್ಲ ಅಂತ ಕೇಳಿದ ಮೇಲೆ 11 ಗಂಟೆಲಿ ನಾನು ಅಂದ್ಕೊಂಡಿದ್ದಿದ್ದಿಷ್ಟೇ, ಮೇ ಬಿ ಎಲ್ಲ ಹಸುಗಳಿಗೂ ಕೂಡ ನಾರ್ಮಲ್ಲಾಗಿ ಪ್ರೆಗ್ನೆಂಟಾಗಿ ಡೆಲಿವರಿ ಟೈಮಲ್ಲಿ ಎಲ್ಲ ಹಸುಗಳಿಗೂ ಆಗೋ ಥರನೇ ಹುಷಾರು ತಪ್ಪಿರ್ಬೋದು, ಕ್ಯಾಲ್ಶಿಯಂ ಕಮ್ಮಿ ಆಗಿರ್ಬೋದು ಅಂತ ನಾನು ನನ್ನ ತಮ್ಮಂಗೆ ಆ ಟೈಮಲ್ಲಿ ಸಮಾಧಾನ ಬಿಡೋದು ಬಿಟ್ಟರೆ, ನಾನು ನನ್ನ ತಮ್ಮನೂರಿಗೆ ಹೋಗ್ಬಿಟ್ಟು ನನ್ನ ತವ್ರ ಮನೆಗೆ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಹಸು ನೋಡೋಷ್ಟು ಹತ್ರದಲ್ಲಂತೂ ನಾವಿರಲಿಲ್ಲ. ಏಕೆ ಅಂತಂದರೆ ನನ್ನ ತವ್ರ ಮನೆ ನನ್ನ ಗಂಡನ ಮನೆ ತುಂಬ ದೂರ ಇತ್ತು. ಸರಿಸುಮಾರು 30 ಕಿಲೋಮೀಟರ್ಗಳು ದೂರ ಇತ್ತು. ನಾವು ಹೋಗಿ ಬರೋಷ್ಟರೊಳಗೆ ತುಂಬ ಲೇಟ್ ನೈಟ್ ಆಗಿರೋದ್ರಿಂದ ಅವನಿಗೆ ಸಮಾಧಾನ ಮಾಡಿದೆ, ಕ್ಯಾಲ್ಶಿಯಂ ಕಮ್ಮಿ ಆಗಿದ್ದರೆ ಏನೂ ಆಗಲ್ಲ, ಏನೂ ಹೆದ್ರುಕೋಬೇಡ ನೀನು ಬೆಳಿಗ್ಗೆ ಎದ್ದು ಕ್ಯಾಲ್ಶಿಯಂ ಹಾಕ್ಸೋಣ, ನಾನು ಬರ್ತೀನಿ ಅಂತ ಅವನಿಗೆ ಧೈರ್ಯನೂ ಕೂಡ ನಾನು ಹೇಳಿದ್ದೆ. ಆದರೆ ಅವನು ಅದನ್ನು ನಂಬಲಿಲ್ಲ. ಇಲ್ಲ ಅದಕ್ಕೆ ಏನಾದರೂ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ರೈತರು ಯಾವ ರೀತಿ ಅಂತ ಹೇಳಿದ್ರೆ, ನನ್ನ ತಮ್ಮನ ನೋಡಿದ್ರೆ ನಂಗೆ ನಿಜವಾಗ್ಲೂ ಕೂಡ ಅಳು ಬರುತ್ತೆ, ಹೇಳೋದಿಕ್ಕೂ ಕೂಡ ಕಷ್ಟ ಅನ್ನಿಸುತ್ತೆ.
ಅವನು ಹಸುನ ಪಕ್ಕನೇ ಮಲಗಿದ್ದಾನೆ ನೈಟೆಲ್ಲ, ದನಿ ಕೊಟ್ಟಿಗೆನಲ್ಲೇ ಮಲಗಿದ್ದಾನೆ ನನ್ನ ತಮ್ಮ. ಹಸುಗೆ ಏನಾದರೂ ಆಗ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು. ಏಕೆಂದರೆ ಸಾಲ ಮಾಡಿ ತಂದಿರೋದು ಪ್ರತಿಯೊಂದು ರೂಪಾಯಿಗೂ ಕೂಡ ನಾವು ಬಡ್ಡಿ ಅಂತ ಕಟ್ಟಬೇಕಾಗುತ್ತೆ. ನಾವು ನಂಬಿರೋದು ಗೋಮಾತೆಯನ್ನೇ, ಅವಳೇ ನಮ್ಮ ಕೈ ಬಿಟ್ಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಭಯಕ್ಕೆ ಅವನು ನನ್ನ ತಮ್ಮ ನೈಟೆಲ್ಲ ಹಸು ಪಕ್ಕನೇ ಮಲಗಿದ್ದ ಅವನು, ಹಸು ಪಕ್ಕನೇ ಮಲಗಿದ್ದ ಅವನು. ಆದರೆ ನಾನು ಗುರು ರಾಘವೇಂದ್ರ ಇನ್ನು ಪ್ರತಿಯೊಂದು ಮನೆ ದೇವ್ರನ್ನ ಎಲ್ಲನೂ ಕೂಡ ಬೇಡಿಕೊಂಡೆ. ಯಾಕೆಂದರೆ ನಾವು ಇನ್ನೊಬ್ರಿಗೆ ಮೋಸ ಮಾಡಿಲ್ಲ, ಇನ್ನೊಬ್ರಿಗೆ ಏನಂದರೆ ಏನೂ ಕಷ್ಟ ಕೊಟ್ಟಿಲ್ಲ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿರೋದು ಇದು ನನ್ನ ತಮ್ಮ. ಯಾಕೆಂದರೆ ನಂಗೆ ತವ್ರ ಮನೆಯಲ್ಲಿ ಅಪ್ಪ ಅಮ್ಮನ ಬೆಂಬಲಕ್ಕಿಂತ ಹೆಚ್ಚಾಗಿದ್ದಿದ್ದು ನನ್ನ ತಮ್ಮ ಅಂತ ಹೇಳಿ. ಸೊ ದೇವ್ರು ಕಷ್ಟ ಕೊಡಬೇಡ ನನ್ನ ತಮ್ಮಂಗೆ, ಇದೇ ಫಸ್ಟ್ ಟೈಮ್ ಅವನು ಸಾಲ ಮಾಡಿಬಿಟ್ಟು ಈ ರೀತಿ ಒಳ್ಳೆ ಮಾಡೋಕೆ ಹೊರಟಿದ್ದಾನೆ, ದಯವಿಟ್ಟು ಇದ್ರಲ್ಲಿ ಕುಗ್ಗಿಸ್ಬೇಡ, ಕೆಳಗಡೆ ಹಾಕಬೇಡ ಅಂತ ಎಷ್ಟೇ ಬೇಡ್ಕೊಂಡ್ರೂ ಕೂಡ ನಮ್ಮ ಕೂಗು ಆ ದೇವ್ರಿಗೆ ಕೇಳಿಸ್ಲೇ ಇಲ್ಲ ಅಂತ ಅನಿಸುತ್ತೆ. ಸೊ ಸರಿ ಸುಮಾರು 5 ಗಂಟೆಗೆ ನಾನು ಎದ್ದು ನನ್ನ ಕೆಲಸ ಎಲ್ಲನೂ ಮುಗಿಸಿ, ಏಕೆಂದರೆ ನನಗೂ ಕೂಡ ಹಸುಗಳಿದ್ದು, ಸೊ ಅವೆಲ್ಲನೂ ಆಚೆ ಕಟ್ಟಿ ಕೆಲಸ ಮಾಡ್ತಿದ್ದೆ. ಆಮೇಲೆ 5:30ಗೆ ಅವನಿಗೆ ಕಾಲ್ ಮಾಡ್ತೀನಿ ನಾನು, ಅಭಿ ಹೇಗಿದೆ ಹಸು ಅಂತ ಕೇಳೋದಕ್ಕೋಸ್ಕರ. ಅವನು ಅಂಜು ಮತ್ತೆ ಹೊಟ್ಟೆ ಎಲ್ಲ ಉಬ್ಬರಿಸ್ಕೊಬಿಟ್ಟಿದೆ ಕಣಂಜು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ದ. ಸೊ ಅದನ್ನು ಕೇಳಿ ಎಷ್ಟು ಅಳು ಬಂತು ಅಂತ ಹೇಳಿದ್ರೆ, ಅಲ್ಲ ಮನುಷ್ಯರಿಗಾದರೂ ಹೊಟ್ಟೆ ಉರಿ ಅನ್ನೋದಿರುತ್ತೆ, ಬಟ್ ದೇವ್ರುಗಳಿಗೂ ಇರುತ್ತಾ ಅಂತ ಅನ್ನಿಸ್ಬಿಡ್ತು. ಎಲ್ಲ ದೇವ್ರನ್ನೂ ಬೇಡಿಕೊಂಡು ಎಲ್ಲ ಡಾಕ್ಟ್ರುಗಳಿಗೂ ಫೋನ್ ಮಾಡಿದ್ರು ಕೂಡ ಯಾವ ಡಾಕ್ಟ್ರು ಕೂಡ ಕಾಲ್ ಪಿಕ್ ಮಾಡ್ತಿಲ್ಲ. ಈ ವಿಡಿಯೋ ಮುಖ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಅಟ್ಲೀಸ್ಟ್ ಪ್ರಥಮ ಚಿಕಿತ್ಸೆ ಏನು ಮಾಡ್ಬೋದು ಅಂತನಾದರೂ ನೀವು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಲೇಟಾಗೆ ಬನ್ನಿ, ಬಟ್ ಆದರೂ ಕೂಡ ಪ್ರಥಮ ಚಿಕಿತ್ಸೆ ಏನು ಮಾಡ್ಬೋದು ಅಂತನಾದರೂ ದಯವಿಟ್ಟು ಹೇಳಿ. ಏಕೆಂದರೆ ಒಬ್ಬ ರೈತನಿಗೆ ಒಂದು ಹಸು ಅಂತಾದರೆ ನಿಮಗೆಲ್ಲ ಒಂದು ಹಸು ಅಷ್ಟೇ, ಬಟ್ ಅವನಿಗೆ ಮನೆ ಲಕ್ಷ್ಮಿನೂ ಹೌದು, ಆ ಸಂಪತ್ತಿನ ರಾಣಿನೂ ಕೂಡ ಹೌದು. ಅವ್ನು ತುಂಬ ಕಷ್ಟಪಟ್ಟು ತಂದಿರ್ತಾನೆ ಆ ಹಸುನ. ಸೊ ನಮಗಂತೂ ಯಾವ ಡಾಕ್ಟ್ರು ಕೂಡ ಕಾಲ್ ಪಿಕ್ ಮಾಡಲಿಲ್ಲ, ಯಾವ ದೇವರು ಕೂಡ ನಮ್ಮ ಕೈ ಹಿಡೀಲಿಲ್ಲ. ಸೊ ಕರೆಕ್ಟಾಗಿ 6:10ಕ್ಕೆ ನನ್ನ ತಮ್ಮ ಮತ್ತೆ ಕಾಲ್ ಮಾಡ್ತಾನೆ, ಅಂಜು ಹಸು ಸತ್ತೋಯ್ತು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಕೂಡ ಆ ಹಸುನ ಮೇಲೆ ನನ್ನ ತಮ್ಮ ಎಷ್ಟು ಕನಸನ್ನು ಕಟ್ಟಿದ್ನೋ, ಅವನು ಎಲ್ಲ ಸಾಲನೂ ತೀರುತ್ತೆ, ನಾನು ಕೂಡ ನಾಲ್ಕರಂತ ಬದುಕ್ತೀನಿ ಅಂತ ಎಲ್ಲ ಅಂದ್ಕೊಂಡಿದ್ದ. ಆದರೆ ದೇವರಿಗೆ ನಿನಗೆ ಅವ್ನ ಕಷ್ಟ ಕೊಡೋದೇ ತುಂಬ ಇಷ್ಟ ಆಗ್ಬಿಟ್ಟಿತ್ತೇನೋ, ನಾವೆಷ್ಟೇ ಬೇಡ್ಕೊಂಡ್ರೂ ಕೂಡ ದೇವ್ರ ಕಿವಿ ಕೇಳಿಸ್ಲೇ ಇಲ್ವೇನೋ ಅಂತ ಅನ್ನಿಸ್ಬಿಡ್ತು. ಅಷ್ಟು ಬೇಜಾರಾಯಿತು. ಏಕೆಂತಂದರೆ ಸ್ವಂತ ದುಡಿಮೆಯಿಂದ ತಂದಿದ್ದರೆ ಸಾಲ ಗೀಲ ಇಲ್ಲ ಅಂತ ಹೇಳಿದರೆ ಅಷ್ಟು ನೋವಾಯ್ತಿರ್ಲಿಲ್ವೇನೋ. ಆದರೆ ನಮಗೆ ಸಾಲದಲ್ಲಿ ಹಸುನ ತಂದು ಇಷ್ಟು ವರ್ಷ ಗಂಟ ಸಾಕಿ ಸಲುಹಿ ಎಲ್ಲನೂ ಕೂಡ ಮಾಡಿ ಕೊನೆ ಟೈಮಲ್ಲಿ ಅನ್ನ ತಿನ್ನೋ ಟೈಮಲ್ಲಿ ತಟ್ಟೆ ಕೀಳೋ ಥರ ನಮ್ಮ ಹತ್ರ ಹಸುನ ಕಿತ್ಕೊಬಿಟ್ಟ ದೇವರು.
ಸೊ ಎಲ್ಲ ರೈತರುಗಳಿಗೂ ಹೇಳೋದು ಒಂದೇ, ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ಕೂಡ ಹಸುನ ತೊಗೊತಿದ್ದೀರಾ, ನಾನು ಹಸುನಲ್ಲೇ ಬದುಕಬೇಕು, ನಾನು ಉದ್ಧಾರ ಆಗಬೇಕು ಅಂದರೆ ದಯವಿಟ್ಟು ಇನ್ಶೂರೆನ್ಸನ್ನು ಮಾಡಿಸಿ. ಇನ್ಶೂರೆನ್ಸ್ ಮಾಡಿಸಿದ್ರೆ ಅಟ್ಲೀಸ್ಟು ಹಸು ಇಲ್ಲ ಅಂತಂದರೂ ಅಟ್ಲೀಸ್ಟ್ ಹಸು ದುಡ್ಡಲ್ಲಿ ಸ್ವಲ್ಪ ಭಾಗನಾದರೂ ಬರುತ್ತೆ, ಪೂರ್ತಿ ಭಾಗ ಬರುತ್ತೆ ಅಂತ ನಾನು ಹೇಳಲ್ಲ. ಏಕೆಂದರೆ ಇವತ್ತಿನ ಹಸು ರೇಟ್ ನೀವು ನೋಡಿರ್ಬೋದು, ಹಸು ಅಂತೂ ಕೊಂಡ್ಕೊಳ್ಳೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ. ಏಕೆಂದರೆ ಒಂದೊಂದು ಹಸುಗಳ ರೇಟ್ ಕೇಳಿದ್ರೇ ಭಯ ಆಗುತ್ತೆ, 1.25 ಲಕ್ಷ 1.5 ಲಕ್ಷ ಇರುತ್ತೆ. ದಿನಗೂಲಿ ಮಾಡೋರ್ಗಂತೂ ಕೈಗೆಟಕದ ಬೆಲೆ ಅದು. ಏನೋ ಸಂಘದಲ್ಲಿ ಪಂಘದಲ್ಲೆಲ್ಲ ಸಾಲ ಪಾಲ ಮಾಡಿ ತೊಗೊಂಡು ಬಂದಿರ್ತೀವಿ. ಹಸುನು ತುಂಬ ಚೆನ್ನಾಗಿ ಕರು ಹಾಕಿದ್ರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು, ಚೆನ್ನಾಗಿದ್ರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಿಜವಾಗ್ಲೂ ಕೂಡ ಆ ಸಾಲನೂ ಕೂಡ ಮೈ ಮೇಲೆ ಬರುತ್ತೆ. ಅಟ್ಲೀಸ್ಟ್ ಹೊರೆ ಕಮ್ಮಿ ಮಾಡ್ಕೋಬೋದು ಅಂತ ಅಂದರೆ ಒಂದು ಇನ್ಶೂರೆನ್ಸು ಅಂತ ಮಾಡಿಸ್ಬಿಡಿ. ಕೆಲವ್ರು ಮಾಡಿಸಲ್ಲ, ನಾನು ನಮ್ಮೂರ ಕಡೆ ಎಲ್ಲ ನಾನು ನೋಡಿದ್ದೀನಿ. ನಿಜವಾಗ್ಲೂ ಕೂಡ ನನ್ನ ತಮ್ಮಂಗೆ ಅದು ಯಾವ ದೇವರು ಆ ಟೈಮಲ್ಲಿ ಕಣ್ಬಿಟ್ನೋ ಗೊತ್ತಿಲ್ಲ, ನಿಜವಾಗ್ಲೂ ಕೂಡ ದೇವ್ರು ಇದ್ದಾನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆ ಟೈಮಲ್ಲಿ ಅವ್ನು ಇನ್ಶೂರೆನ್ಸ್ ಮಾಡಿಸಿದ್ದಾನೆ, ಸ್ವಲ್ಪ ದುಡ್ಡು ಬರುತ್ತೆ. ಬಟ್ ಹಸು ಇದ್ದಾಗಷ್ಟು ಲಾಭ ರೈತರುಗಳಿಗೆ ನಿಜವಾಗ್ಲೂ ಆ ಇನ್ಶೂರೆನ್ಸ್ ದುಡ್ಡಿಂದ ಆಗಲ್ಲ, ಏನೋ ಸಮಾಧಾನ ಆಗ್ಬೋದು ಅಷ್ಟೇ. ನಿಜವಾಗ್ಲೂ ಈ ವಿಡಿಯೋದಲ್ಲಿ ಹೇಳ್ಕೊಳ್ಳೋದಿಕ್ಕೂ ಕೂಡ ನಂಗೆ ಇಷ್ಟ ಇಲ್ಲ. ದಯವಿಟ್ಟು ಯಾರು ಕೂಡ ಬ್ಯಾಡ್ ಕಮೆಂಟ್ ಮಾಡಬೇಡಿ. ನಿಮ್ಮ ನಿಜವಾಗ್ಲೂ ಕೂಡ ಹಸುನ ಮಡಿಕೊಂಡಿದ್ದು ಅದು ಪ್ರೀತಿಯಿಂದ ತೋರಿಸಿ, ಮತ್ತು ಅದು ಹಸುಗೆ ಅಷ್ಟೊಂದು ಥರ ತಿಂಡಿಗಳನ್ನ ಹಾಕಿ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಕೈಗೆ ಬತ್ತು ಅನ್ನೋ ಟೈಮಲ್ಲಿ ಕೈ ಕಿತ್ಕೊಂಡವ್ರಿಗೆ ಮಾತ್ರ ಗೊತ್ತು ಆ ನೋವು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಇಷ್ಟು ನಂದಾಗಿದ್ರೂ ಕೂಡ ಇಷ್ಟು ನೋವಾಯ್ತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ತಮ್ಮಂಗಾಯಿತು ಅಂತ ಹೇಳ್ಬಿಟ್ಟು ನನಗಂತೂ ತುಂಬ ಬೇಜಾರಾಗೋಯಿತು. ಏಕೆಂದರೆ ನಂಗೆ ನಮ್ಮ ಅಪ್ಪ ಅಮ್ಮನ ಸಪೋರ್ಟು ಕೂಡ ಸ್ವಲ್ಪ ಅಷ್ಟಕ್ಕಷ್ಟೇ. ಬಟ್ ನನ್ನ ತಮ್ಮ ತುಂಬ ಚೆನ್ನಾಗಿ ಬೆಳಿಬೇಕು, ಆದರೆ ಇನ್ನೊಬ್ರ ಮನೆ ಹಾಳು ಮಾಡಲ್ಲ, ಇನ್ನೊಬ್ರ ಮನೆ ಏನೋ ಮಾಡಲ್ಲ. ಅಟ್ಲೀಸ್ಟ್ ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೋತೀನಿ ಅಂದಾಗಲೂ ಕೂಡ ದೇವರು ಅದಕ್ಕೆ ಬೆಂಬಲ ಕೊಡಲಿಲ್ಲ ಅಂತ ಅಂದರೆ ಏನು ಮಾಡೋಣ ಹೇಳಿ ನೀವೇ. ಅವ್ನಿಗೆ ಏನು ಅನ್ನಿಸ್ಬಿಟ್ಟಿದೆ ಅಂತಂದರೆ, ಒಂದು ಹಸು ಹೋಗಿರೋದಕ್ಕೆ ಎಲ್ಲ ಹಸುಗಳು ಈ ರೀತಿಯೇ ಆಗ್ಬಿಟ್ರೆ ನನ್ನ ಮುಂದಿನ ಜೀವನ ಏನು ಅನ್ನೋ ಥರ ತುಂಬ ಅಂದರೆ ತುಂಬ ಭಯ ಪಟ್ಕೊಬಿಟ್ಟಿದ್ದಾನೆ. ನಾವೆಲ್ಲ ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ ಅವ್ನಿಗೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಏಕೆಂದರೆ ಆ ಹಸುನ ಅವ್ನು ಅಷ್ಟು ಪ್ರೀತಿ ಮಾಡ್ತಿದ್ದ ಅವನು. ಇದ್ರ ಮುಂದಕ್ಕೆ ನಮ್ಗೆ ನಿಜವಾಗ್ಲೂ ಕೂಡ ಮಾತು ಬರ್ತಾಯಿಲ್ಲ.